ಇಡಿ ಎಲ್ಲಾ ಮಿತಿಗಳನ್ನ ಮೀರಿದೆ, ಕೇಂದ್ರೀಯ ತನಿಖಾ ಸಂಸ್ಥೆಗಳ ದುರ್ಬಳಕೆ. ಕರ್ನಾಟಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಸ್ತಿಗಳ ಮೇಲೆ ದಾಳಿ. ಇಡಿ ಈಗ ಜಪ್ತಿ ಮಾಡಿದ ಹಣವನ್ನ ಹೊಸ ಸರ್ಕಾರ ಬಂದಾಗ ಬಡವರಿಗೆ ಕೊಡ್ತೇವೆ ಅಂತ ಹೇಳಿದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ತಮಿಳುನಾಡು ಸರ್ಕಾರಿ ಸ್ವಾಮ್ಯದ ಚಿಲ್ಲರೆ ವ್ಯಾಪಾರಿ ಸಂಸ್ಥೆ TASMAC Tamil Nadu State Marketing Corporation ಮೇಲಿನ ಅಕ್ರಮ ಹಣ ವರ್ಗಾವಣೆ ಕುರಿತ ತನಿಖೆಗೆ ಸುಪ್ರೀಂ ಕೋರ್ಟ್ ಗುರುವಾರ ತಡೆ ನೀಡಿದೆ. ಜಾರಿ ನಿರ್ದೇಶನಾಲಯ ಇಡಿ ಎಲ್ಲಾ ಮಿತಿಗಳನ್ನ ಮೀರಿದೆ ಅಂತ ಸುಪ್ರೀಂ ಕೋರ್ಟ್ ಟೀಕಿಸಿದೆ. ಇಡಿ ದಾಳಿಗಳನ್ನ ಪ್ರಶ್ನಿಸಿ ತಮಿಳುನಾಡು ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರಿ ಸ್ವಾಮ್ಯದ ಚಿಲ್ಲರೆ ವ್ಯಾಪಾರಿ ಸಂಸ್ಥೆ TASMAC ಸಲ್ಲಿಸಿದಂತ ಅರ್ಜಿಯನ್ನ ವಿಚಾರಣೆ ನಡೆಸಿದ CJI BR Gavai ಮತ್ತು ನ್ಯಾಯಮೂರ್ತಿ ಆಗಸ್ಟಿನ್ ಜಾರ್ಜ್ ಮಸಿಹಿ ಅವರ ಪೀಠ ಇಡಿಗೆ ನೋಟಿಸ್ ಅನ್ನ ನೀಡಿದೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯ ಮೇಲೆ ಇಡಿಯ ಕ್ರಮದ ವಿರುದ್ಧ ಸುಪ್ರೀಂ ಕೋರ್ಟ್ ತೀವ್ರವಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ನಿಮ್ಮ ಜಾರಿ ನಿರ್ದೇಶನಾಲಯ ಎಲ್ಲ ಮಿತಿಗಳನ್ನ ಮೀರ್ತಾ ಇದೆ, ಈ ಅಪರಾಧವು ನಿಗಮದ ವಿರುದ್ಧ ಹೇಗಾಗತ್ತೆ, ನೀವು ದೇಶದ ಒಕ್ಕೂಟ ರಚನೆಯನ್ನ ಸಂಪೂರ್ಣವಾಗಿ ಉಲ್ಲಂಘಿಸ್ತಾ ಇದ್ದೀರಿ ಅಂತ CJI Gavai ಟೀಕಿಸಿದ್ದಾರೆ. ಇಡಿ ತನ್ನೆಲ್ಲ ಮಿತಿಗಳನ್ನ ಮೀರಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಭಾರತದ ಸಂವಿಧಾನ ಒಕ್ಕೂಟ ರಚನೆಯ ಆಧಾರದ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಅಧಿಕಾರವನ್ನ ಹಂಚಿಕೆ ಮಾಡುತ್ತೆ. TASMAC ವಿಷಯದಲ್ಲಿ ರಾಜ್ಯ ಸರ್ಕಾರವೇ ತನಿಖೆಯನ್ನ ಆರಂಭಿಸಿರುವಾಗ ಇಡಿಯ ಹಸ್ತಕ್ಷೇಪ ರಾಜ್ಯದ ಸ್ವಾಯತ್ತತೆಗೆ ಧಕ್ಕೆ ತರತ್ತೆ ಅನ್ನೋದನ್ನ ಕೋರ್ಟ್ ಗಮನಿಸಿದೆ. PMLA ಅಡಿ ತನಿಖೆಗೆ ಒಂದು ಸ್ಪಷ್ಟವಾದ ಪೂರ್ವಾಪರ ಆರೋಪದ ಅಗತ್ಯ ಇರುತ್ತೆ. ಒಂದು ಸಂಸ್ಥೆ ಮೇಲೆ ನೇರವಾಗಿ ಕ್ರಿಮಿನಲ್ ಆರೋಪ ಮಾಡೋ ಬದಲು ವೈಯಕ್ತಿಕ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿತ್ತು ಅಂತ ಕೋರ್ಟ್ ಒತ್ತಿ ಹೇಳಿದೆ. ಸೊ ತಮಿಳುನಾಡು ಸರ್ಕಾರದ ಆರೋಪಗಳನ್ನ ಗಮನಿಸಿದ ಕೋರ್ಟ್ ಕೇಂದ್ರೀಯ ತನಿಖಾ ಸಂಸ್ಥೆಗಳ ದುರ್ಬಳಕೆ ಬಗ್ಗೆ ಈಗ ದೇಶದಾದ್ಯಂತ ಚರ್ಚೆಗೆ ಕಾರಣ ಆಗಿರೋದು. ಇನ್ನು ಈ ಟಸ್ಮಾಕ್ನ ಪ್ರಧಾನ ಕಚೇರಿ ಸೇರಿದಂತೆ ಇತರ ಕಡೆಗಳಲ್ಲಿ ಜಾರಿ ನಿರ್ದೇಶನಾಲಯ ನಡೆಸಿದ ದಾಳಿಗಳನ್ನ ಪ್ರಶ್ನಿಸಿ ಸಲ್ಲಿಸಿದಂತ ಅರ್ಜಿಗಳನ್ನ ವಜಾಗೊಳಿಸಿದ ಮದ್ರಾಸ್ ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ TASMAC ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ತಮಿಳುನಾಡು ಸರ್ಕಾರಿ ಸ್ವಾಮ್ಯದ ಚಿಲ್ಲರೆ ವ್ಯಾಪಾರಿ ಸಂಸ್ಥೆಯಾಗಿದ್ದು, ಇದು ತಮಿಳುನಾಡಿನಲ್ಲಿ ಮದ್ಯಪಾನದ ಸಗಟು ಮತ್ತು ಚಿಲ್ಲರೆ ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನ ಹೊಂದಿದೆ. ಮೇ 16ಕ್ಕೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತಮಿಳುನಾಡಿನಾದ್ಯಂತ ಟಸ್ಮಾಕ್ನ ವಿವಿಧ ಸ್ಥಳಗಳ ಮೇಲೆ ದಾಳಿ ನಡೆಸಿದ್ರು. ಈ TASMAC ಮೇಲೆ ಅಕ್ರಮ ಹಣ ವರ್ಗಾವಣೆ, 1,000 ಕೋಟಿ ರೂಪಾಯಿಗಳ ಮದ್ಯ ಹಗರಣ, ಡಿಸ್ಟಿಲರಿ ಮದ್ಯ ಪೂರೈಕೆ ಆದೇಶಗಳನ್ನ ಪಡೆಯೋಕೆ ಲೆಕ್ಕವಿಲ್ಲದ ಲಂಚ ಪಡೆಯಲಾಗಿದೆ ಅಂತ ಆರೋಪಿಸಿದ್ರು. ಸೊ ಈ ವರ್ಷದ ಮಾರ್ಚ್ನಲ್ಲಿ ಮೊದಲ ಹಂತದ ದಾಳಿಗಳನ್ನು ನಡೆಸಿದ ಇಡಿ ಅಧಿಕಾರಿಗಳು ಟೆಂಡರ್ ಪ್ರಕ್ರಿಯೆಯಲ್ಲಿ ಅಕ್ರಮ ಮತ್ತು ಡಿಸ್ಟಿಲರಿ ಕಂಪನಿಗಳ ಮೂಲಕ 1,000 ಕೋಟಿ ರೂಪಾಯಿ ಮೌಲ್ಯದ ಲೆಕ್ಕವಿಲ್ಲದ ನಗದು ವಹಿವಾಟು ಕಂಡುಬಂದಿದೆ ಅಂತ ಕಾರ್ಯಾಚರಣೆಯ ನಂತರ ತಿಳಿಸಿದ್ರು. ಸೊ ಇಡಿ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದೆ, ಇದು ಸಂವಿಧಾನದ ಉಲ್ಲಂಘನೆ ಅಂತ ತಮಿಳುನಾಡು ಸರ್ಕಾರ ಹಾಗೂ TASMAC ಮದ್ರಾಸ್ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿತ್ತು. ಆದ್ರೆ ರಾಜ್ಯ ಸರ್ಕಾರ ಸಲ್ಲಿಸಿದಂತಹ ಅರ್ಜಿಗಳನ್ನ ಮದ್ರಾಸ್ ಹೈಕೋರ್ಟ್ ವಜಾ ಮಾಡಿತ್ತು. ಸೊ ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ TASMAC ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತು. ಸೊ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಿದಂತ ತಮಿಳುನಾಡು ಸರ್ಕಾರ ಮತ್ತು TASMAC ಪರ ವಕೀಲರು ಜಾರಿ ನಿರ್ದೇಶನಾಲಯ ತನ್ನ ಅಧಿಕಾರದ ವ್ಯಾಪ್ತಿಯನ್ನ ಮೀರಿದೆ ಮತ್ತು ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲದೆ ತನಿಖೆಗಳನ್ನ ನಡೆಸ್ತಾ ಇದೆ ಅಂತ ಕೋರ್ಟ್ಗೆ ಮನವರಿಕೆ ಮಾಡಿದ್ರು. ಇಡಿ ತನ್ನ ಕಾರ್ಯಾಚರಣೆ ಸಂದರ್ಭದಲ್ಲಿ ಮಹಿಳಾ ಸಿಬ್ಬಂದಿ ಸೇರಿದಂತೆ TASMAC ಅಧಿಕಾರಿಗಳು ಮತ್ತು ಉದ್ಯೋಗಿಗಳನ್ನ ಕಿರುಕುಳಕ್ಕೆ ಒಳಪಡಿಸಲಾಗಿತ್ತು ಮತ್ತು ದೀರ್ಘಕಾಲದವರೆಗೆ ಬಂಧನದಲ್ಲಿ ಇಡಲಾಗಿತ್ತು. ಅಷ್ಟೇ ಅಲ್ಲ, ಅವರ ಫೋನ್ಗಳು ಮತ್ತು ವೈಯಕ್ತಿಕ ಸಾಧನಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಇದು ಅವರ ಗೌಪ್ಯತೆ ಮತ್ತು ಮೂಲಭೂತ ಹಕ್ಕುಗಳನ್ನ ಉಲ್ಲಂಘಿಸುತ್ತೆ ಅಂತ ವಕೀಲರು ವಾದ ಮಂಡಿಸಿದ್ರು. ಈ ನಡುವೆ ಡಿಎಂಕೆ ನೇತೃತ್ವದ ರಾಜ್ಯ ಸರ್ಕಾರ, BJP ನೇತೃತ್ವದ ಕೇಂದ್ರ ಸರ್ಕಾರ ರಾಜಕೀಯ ಉದ್ದೇಶಗಳಿಗಾಗಿ ಮತ್ತು ಮುಂಬರುವ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತ ಆರೋಪಿಸಿದೆ. ಇನ್ನು ಕರ್ನಾಟಕದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ನಡೆಸಿದೆ. ತುಮಕೂರಿನ ಎಸ್ಎಸ್ಐಟಿ ಹಾಗೂ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಮೇಲೆ ಮೇ 21ಕ್ಕೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿದ್ರು. ಕೇಂದ್ರ ಸರ್ಕಾರ BJP ಸರ್ಕಾರ ಹಾಗೂ ತನ್ನ ವಿರೋಧಿಗಳನ್ನ ಬಗ್ಬಡಿಯೋಕೆ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತ ವಿಪಕ್ಷ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಕಳೆದ ವರ್ಷ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ Narendra Modi ಇಡಿ ಈಗ ಜಪ್ತಿ ಮಾಡಿದ ಹಣವನ್ನ ಹೊಸ ಸರ್ಕಾರ ಬಂದಾಗ ಬಡವರಿಗೆ ನೀಡ್ತೇವೆ ಅಂತ ಹೇಳಿದ್ರು. ಆದ್ರೆ ಯಾರಿಗೂ ಸಹ ಹಣವನ್ನ ಕೊಟ್ಟ ಉದಾಹರಣೆಯೇ ಇಲ್ಲ. ಇನ್ನು ತನ್ನನ್ನ ವಿಭಿನ್ನ ಪಕ್ಷ, ಶಿಸ್ತಿನ ಪಕ್ಷ, ದೇಶಭಕ್ತರ ಪಕ್ಷ, ಸಂಸ್ಕಾರಿ ಪಕ್ಷ ಅಂತ ತನ್ನನ್ನ ತಾನಿಗೆ ಬಿರುದು ಕೊಟ್ಕೊಂಡು ಬಂದಿದ್ದಂತಹ BJP ಯ ಅಸಲಿ ಬಂಡವಾಳ ಬಯಲಾಗಿದ್ದೆ 2014ರಲ್ಲಿ BJP ಗೆ ಪೂರ್ಣ ಬಹುಮತ ಸಿಕ್ಕು ಕೇಂದ್ರದಲ್ಲಿ ಸರ್ಕಾರ ರಚಿಸಿದಾಗ. 2014ರ ಹಿಂದೆ ಯಾರು ಯಾರನ್ನ BJP ಭ್ರಷ್ಟ, ದುಷ್ಟ ಅಂತ ಹೀಗಳಿತಾ ಇತ್ತೋ ಅವರೆಲ್ಲರೂ ಸಹ BJP ಗೆ ಸೇರ್ಕೊಳ್ತಾರೆ. ಅವರ ಕೊಳೆಗಳನ್ನೆಲ್ಲ ತೊಳೆದು ಶುದ್ಧಿ ಮಾಡ್ಬಿಡ್ತು BJP. ಅದು ಬರೀ ಒಬ್ಬಿಬ್ಬರನ್ನಲ್ಲ, ಬರೋಬ್ಬರಿ 211 ಜನ ಸಂಸದ ಅಥವಾ ಶಾಸಕರು ಮತ್ತು 253 ಜನ ಅಭ್ಯರ್ಥಿಗಳನ್ನ. ಇವರೆಲ್ಲ BJP ವಾಷಿಂಗ್ ಮಷೀನ್ ಅಲ್ಲಿ ಕ್ಲೀನ್ ಆಗೋಕೆ ಕಾರಣ ಇದೇ ಇಡಿ ಅನ್ನೋ ಆರೋಪ ಇದೆ. ಇದೇ ರೀತಿಯ ಪಾಡು ಜಾರಿ ನಿರ್ದೇಶನಾಲಯದ್ದು ಕೂಡ. ಇಡಿ ಮುಖ್ಯಸ್ಥರನ್ನ, ಸಿವಿಸಿ ಅಂದ್ರೆ ಕೇಂದ್ರ ಜಾಗೃತ ಆಯೋಗದ ಮುಖ್ಯಸ್ಥರನ್ನ ಹಣಕಾಸು ಗೃಹ ಇಲಾಖೆಯ ಕಾರ್ಯದರ್ಶಿಗಳು ಸೇರಿ ಆಯ್ಕೆ ಮಾಡ್ತಾರೆ. ವಿಪರ್ಯಾಸ ಅಂತಂದ್ರೆ ಈ ಕಾರ್ಯದರ್ಶಿಗಳು ತಮ್ಮ ಇಲಾಖೆಯ ಮಂತ್ರಿಗಳ ಅಧೀನದಲ್ಲಿಯೇ ಇರ್ತಾರೆ. ಸೊ ಮಂತ್ರಿಗಳು ಅಂತಂದ್ರೆ ಸರ್ಕಾರದ ಅಪೇಕ್ಷೆಯನ್ನ ಮೀರಿ ಕಾರ್ಯದರ್ಶಿಗಳು ಕಾರ್ಯನಿರ್ವಹಿಸೋಕೆ ಸಾಧ್ಯ ಇದೆಯಾ? ಅಷ್ಟೇ ಅಲ್ಲ, ಇಡಿಯಲ್ಲಿ ತನ್ನದೇ ಆದ ವಿಚಿತ್ರ ನಿಯಮಗಳು ಸಹ ಇದೆ. ಇಡಿ ಆರೋಪಿತರ ಹೇಳಿಕೆಗಳನ್ನ ಪಡಿಬಹುದು, ಬಂಧಿಸಬಹುದು, ಅವರ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಳ್ಬಹುದು. ಆದ್ರೆ ಇಡಿಯ ಆರ್ಥಿಕ ಅಪರಾಧಗಳನ್ನ ಹಿಮ್ಮೆಟ್ಟಿಸೋ ಸಂಸ್ಥೆಯಾಗಿದ್ರಿಂದ ಸಿಬಿಐ ಅಥವಾ ಪೊಲೀಸ್ ಇಲಾಖೆ ರೀತಿಯಲ್ಲಿ ಕ್ರಿಮಿನಲ್ ದಂಡ ಪ್ರಕ್ರಿಯೆ ಸಂಹಿತೆ ಸಿಆರ್ಪಿಸಿ ಪಾಲಿಸುವ ಪ್ರಮೇಯವೇ ಇರೋದಿಲ್ಲ. ಇದು ಇಡಿಯ ವ್ಯಾಪಕ ದುರುಪಯೋಗಕ್ಕೆ ಕಾರಣ ಆಗಿರೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.